25ರ ಅಂಗವಾಗಿ 14 ಆನೆಗಳಿಗೆ ಮತ್ತು ಪೊಲೀಸ್ ಇಲಾಖೆಯಿಂದ ಕುದುರೆಗಳಿಗೆ ಕೆನಾನ್ ಫೈರಿಂಗಿಂದ ತಾಲೀಮನ್ನು ಮಾಡಿಸುವಂಥ ಇವತ್ತು ಮೂರನೇ ಹಂತದ ತಾಲೀಮನ್ನು ಮಾಡಿಸಿದ್ದೀವಿ. ಎಲ್ಲ ಏನು ಪೊಲೀಸ್ ಇಲಾಖೆ ಕುದುರೆಗಳಿರ್ಬೋದು, ಅರಣ್ಯ ಇಲಾಖೆ ಆನೆಗಳು ಯಾವುದೂ ಕೂಡ ಹೆದರ್ದೇನೆ ಇವತ್ತು ತಾಲೀಮನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾವೆ. ಹಾಗಾಗಿ ಈ ಜಂಟಿ ಇದರಲ್ಲಿ ತಾಲೀಮಲ್ಲಿ ಈ ತಾಲೀಮು ತುಂಬ ಯಶಸ್ವಿಯಾಗಿ ನಡ್ಕೊಂಡು ಹೋಗಿದೆ.
ಇದು ಅಂತಿಮ ಸರ್, ಇನ್ನು ಮುಂದೆ
ಹೌದು, ಇದರಲ್ಲಿ ಕೆನನ್ ಫೈರಿಂಗ್ ಇದರಲ್ಲಿ ಇವತ್ತು ಅಂತಿಮವಾದಂಥ ತಾಲೀಮಿದು. ಸೊ ಇವತ್ತು ಕಂಪ್ಲೀಟ್ ಆಗಿದೆ. ಇನ್ನು ಮರದ ಅಂಬಾರಿ ತಾಲೀಮೊಂದು ಇನ್ನೊಂದು ಕಂಪ್ಲೀಟ್ ಆದರೆ ಸೊ ಆಲ್ಮೋಸ್ಟ್ ನಾವು ಆನೆಗಳಿಗೆ ಕೂಡ ಎಲ್ಲ ತಾಲೀಮು ಕೂಡ ಕಂಪ್ಲೀಟ್ ಆದಂಗೆ ಆಗುತ್ತೆ.
ಸರ್, ಈಗ ಒಟ್ಟು ಎಷ್ಟು ಕುದುರೆಗಳು ಮತ್ತು ಭಾಗವಹಿಸುತ್ತವೆ?
ಸರ್, ಶ್ರೀರಂಗಪಟ್ಟಣ ದಸರಾಕ್ಕೆ ಯಾವ ಆನೆಗಳು ಹೋಗ್ತಾ ಇದಾವೆ?
ಶ್ರೀರಂಗಪಟ್ಟಣ ದಸರಾಗೆ 3 ಆನೆಗಳು ಸೆಲೆಕ್ಟ್ ಆಗಿದ್ದಾವೆ. ಒಂದು ಮಹೇಂದ್ರ, ಲಕ್ಷ್ಮಿ ಮತ್ತು ಕಾವೇರಿ, 3 ಆನೆಗಳು ಸೆಲೆಕ್ಟ್ ಆಗಿದ್ದಾವೆ. 25ನೇ ತಾರೀಕಿಗೆ ಅಲ್ಲಿ ಕೂಡ ರಿಹರ್ಸಲ್, ಇದು ಅಲ್ಲಿ ಮೊದಲೇ ದಸರಾ ಪ್ರಾರಂಭ ಆಗುತ್ತೆ.
ದಸರಾ.
25ನೇ ತಾರೀಕು 3 ಗಂಟೆಗೆ ಅಲ್ಲಿರುತ್ತೆ.
ಓಕೆ ಸರ್, ಆನೆಗಳ ಆರೋಗ್ಯ ಪರಿಸ್ಥಿತಿ?
ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಸೊ ಎಲ್ಲನೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾವೆ ಮತ್ತು ಇದು ಮಾವುತನ ಎಲ್ಲ ಕಮಾಂಡ್ಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇದ್ದಾವೆ.
ದಸರಾ ದಿನ ಇದೇ ಗ್ರೌಂಡಲ್ಲಿ ಇದು ಮಾಡೋಂಥದ್ದ ಸರ್ ಫೈನಲ್ ಅದು?
ಇಲ್ಲ, ಇದು ಏನಂತಂದರೆ ನಾವು ಇದರಲ್ಲಿ ಅರಮನೆ ಆವರಣದಲ್ಲೇ ಆನೆಗಳು ಪುಷ್ಪಾರ್ಚನೆ ಟೈಮಲ್ಲಿ ಏನು ಅದು ಕೆನಾನ್ ಫೈರಿಂಗ್ ಆಗುತ್ತೆ, ಆ ಟೈಮಲ್ಲಿ ಬರುವಂಥ ಶಬ್ದಕ್ಕೆ ಹೆದರಲೇ ಇರಲಿ ಅಂತ ಹೇಳಿಬಿಟ್ಟು ಈ ತಾಲೀಮನ್ನು ಮಾಡಿಸಿರೋದು.
ಅಲ್ಲ, ಅವತ್ತು ದಸರಾ ದಿನ ಎಲ್ಲಿ ಮಾಡುವಂಥದ್ದು ಕೆನಾನ್ ಫೈರಿಂಗ್?
ಅದು ಪೊಲೀಸ್ ಇಲಾಖೆ, ಇದು ಪೊಲೀಸ್ ಇಲಾಖೆ ಅವ್ರು ಹೇಳ್ತಾರೆ ಅದ್ರ ಬಗ್ಗೆ.
ಹಾಂ.
Thank you.
Thank you.
ಮತ್ತು ಒಂಟೆಗಳಿಗೆ ಕುದುರೆಗಳು ವಿಚಲಿತರಾಗದೇ ಇರಲಿ ಅಂತ ಅನ್ನೋ ಕಾರಣಕ್ಕೆ ಇದು ಮೂರನೇ ಹಂತದ ಒಂದು ಕುಶಾಲತೋಪು ಫೈರಿಂಗನ್ನು ಇವತ್ತು ಮುಕ್ತಾಯ ಮಾಡಿದ್ದೀವಿ. ಇದರಲ್ಲಿ ಪೊಲೀಸ್ ಸಿಬ್ಬಂದಿಯವರು 31 ಜನ, 28 ಜನ ಮೇನ್ ಇದರಲ್ಲಿ ಸ್ಟ್ರೀಮಲ್ಲಿ ಇರ್ತಾರೆ. ಒಂದು 4 ಜನ ಅವ್ರಿಗೆ ಹೆಲ್ಪಿಂಗ್ ಆಗಿ ಇರ್ತಾಯಿದ್ರು. ಸೊ 30 ಕುದುರೆಗಳು ಇದರಲ್ಲಿ ಭಾಗಿಯಾಗಿದ್ದವು. ಸೊ ಈಗಾಗಲೇ ಆನೆ ಬಗ್ಗೆ ನಮ್ಮ DCF sir ಹೇಳಿದ್ದಾರೆ. ಸೊ ಇವತ್ತು ಥರ್ಡ್ ರೌಂಡ್ ಕ್ಯಾನಾನ್ ಫೈರಿಂಗು ಮುಕ್ತಾಯ ಆಗಿದೆ, ಯಶಸ್ವಿಯಾಗಿ ಮುಕ್ತಾಯ ಆಗಿದೆ.
Thank you.
Yes, thank you sir.